ಎಲ್ರಿಗೂ ನಮಸ್ಕಾರ, ನಾನು ನಯನ. ಒಂದ್ ಕಾಲದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ವು, ಕಾಂಪಿಟೇಷನ್ ಮೇಲೆ ಸಿನಿಮಾಗಳನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟರ ಸಿನಿಮಾಗಳು ತೀರಾ ಕಡಿಮೆಯಾಗಿದೆ. ಅದರಲ್ಲೂ ಕನ್ನಡದಲ್ಲಿ ಅಭಿನಯ್ ಚಕ್ರವರ್ತಿ ಕಿಚ್ಚ ಸುದೀಪ್, ಕರುನಾಡ ಚಕ್ರವರ್ತಿ ಶಿವಣ್ಣ, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ದರ್ಶನ್ ಅವರಂತ ಸಿನಿಮಾಗಳು ಬೆರಳೆಣಿಕೆಯಷ್ಟು ರಿಲೀಸ್ ಆಗ್ತಾ ಇದ್ದಾವೆ. ಇದು ಅಭಿಮಾನಿಗಳಲ್ಲೂ ಕೂಡ ತೀವ್ರ ನಿರಾಸೆಯನ್ನ ಉಂಟು ಮಾಡಿದ್ರೆ ಚಿತ್ರಮಂದಿರದ ಮಾಲೀಕರಿಗೆ ನಷ್ಟಕ್ಕೆ ಕಾರಣವಾಗಿದೆ. ಇದರ ಮಧ್ಯೆ ಕಿಚ್ಚ ಸುದೀಪ್ ಅವರು ತಮ್ಮ ಮುಂದಿನ ಸಿನಿಮಾ ಮ್ಯಾಕ್ಸ್ ಬಗ್ಗೆ ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಅಪ್ಡೇಟ್ ಏನು? ಕನ್ನಡ ಸಿನಿಮಾ ರಂಗ ಸಿನಿಮಾ ಬರವನ್ನ ಎದುರಿಸ್ತಾ ಇರೋದು ಯಾಕೆ? ಇದರಿಂದ ಸ್ಯಾಂಡಲ್ವುಡ್ ಮೇಲೆ ಆಗ್ತಾ ಇರುವಂತ ಪರಿಣಾಮವೇನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಇತ್ತೀಚೆಗೆ ಕನ್ನಡ ಚಿತ್ರರಂಗಕ್ಕೆ ಮಂಕು ಕವಿದಂತೆ ಆಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಸಿನಿಮಾಗಳಿಂದ ಸುದ್ದಿ ಆಗ್ಬೇಕಿದ್ದ ಚಿತ್ರರಂಗ ವಿವಾದಗಳಿಂದ ಹೆಚ್ಚು ಸದ್ದು ಮಾಡ್ತಾ ಇದೆ. ಇನ್ನು ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಬೇಕಾಗಿದ್ದ ಕಲಾವಿದರು ಆರೋಪಗಳನ್ನ ಹೊತ್ತು ವಿವಾದದ ಸುಳಿಯಲ್ಲಿ ಸಿಲುಕಿ ಹೆಚ್ಚು ಸುದ್ದಿ ಆಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಕಣ್ಣ ಮುಂದೆಯೇ ಕಾಣ್ತಾ ಇದೆ. ಒಂದು ಕಾಲದಲ್ಲಿ ಸ್ಟಾರ್ ನಟರ ಸಿನಿಮಾಗಳನ್ನ ಥಿಯೇಟರ್ನಲ್ಲಿ ಹಾಕೋದಕ್ಕೆ ಸಾಧ್ಯವಾಗದೇ ಇರುವಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ವು. ಆದ್ರೆ ಇದೀಗ ಆ ಸಿನಿಮಾಗಳು ಬೆರಳೆಣಿಕೆಗೆ ಬಂದು ನಿಂತಿವೆ. ಮೊದಲು ವರ್ಷಕ್ಕೆ ನಾಲ್ಕು ಸಿನಿಮಾ ಮಾಡ್ತಾ ಇದ್ದ ಸ್ಟಾರ್ ನಟರು ಈಗ ಎರಡು ವರ್ಷಕ್ಕೆ ಒಮ್ಮೆ ಸಿನಿಮಾ ಮಾಡೋದು ಕೂಡ ಕಷ್ಟವಾಗಿದೆ. ಹಾಗಾದ್ರೆ ಯಾಕೆ ಹೀಗಾಯ್ತು? ಸಿನಿಮಾಗಳ ಸಂಖ್ಯೆ ಕಡಿಮೆ ಯಾಕೆ ಆಗ್ತಾ ಇದೆ ಅನ್ನೋದನ್ನ ವಿಶ್ಲೇಷಿಸುತ್ತಾ ಹೋದ್ರೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳು ನಮ್ಮ ಮುಂದೆ ಕಾಣಸಿಗ್ತವೆ. ಈ ವಿಚಾರ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಸ್ಟಾರ್ ನಟ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಕೊಟ್ಟಿರುವಂತ big update. Yes, Kichcha Sudeep ಇತ್ತೀಚೆಗೆ ರಾಮರಸ ಚಿತ್ರದ ಬಿಡುಗಡೆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸುದೀಪ್ ತಮ್ಮ ಸಿನಿಮಾ ಬಿಡುಗಡೆ ಬಗ್ಗೆ ಸುಳಿವನ್ನ ನೀಡಿದ್ದಾರೆ. ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ವ್ಯಾಪಕವಾದ ಚಿತ್ರೀಕರಣದ ನಂತರ ಶೂಟಿಂಗ್ ಪೂರ್ಣಗೊಂಡಿದೆ. ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಪ್ರಗತಿಯಲ್ಲಿವೆ. ಆಗಸ್ಟ್ನಲ್ಲಿ ಮ್ಯಾಕ್ಸ್ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಎಂದು ಸುದೀಪ್ ಹೇಳಿದ್ದಾರೆ. ಈ ಮೂಲಕ ಸುದೀಪ್ ಅಭಿಮಾನಿಗಳಿಗೆ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದು, ಸುದೀಪ್ ಅಭಿಮಾನಿಗಳು ಕೂಡ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಸಖತ್ ಎಕ್ಸೈಟ್ ಆಗಿದ್ದಾರೆ. ಅಷ್ಟಕ್ಕೂ ಮ್ಯಾಕ್ಸ್ ಸಿನಿಮಾವನ್ನ ವಿಜಯ್ ಕಾರ್ತಿಕೇಯನ್ ನಿರ್ದೇಶನ ಮಾಡ್ತಾ ಇದ್ರೆ ಕಲೈ ಪುಲಿ ಎಸ್ ತಾನುವಿ ಕ್ರಿಯೇಷನ್ಸ್ ನಿಂದ ನಿರ್ಮಾಣ ಮಾಡಲಾಗಿದೆ. ಇದೊಂದು ಆಕ್ಷನ್ ಎಂಟರ್ಟೈನರ್ ಸಿನಿಮಾವಾಗಿದ್ದು ನಾಯಕಿಯಾಗಿ ವರಲಕ್ಷ್ಮಿ ಶರತ್ ಕುಮಾರ್ ನಟಿಸಿದ್ದಾರೆ. ಮಾಣಿಕ್ಯ ನಂತರ ವರಲಕ್ಷ್ಮಿ ಶರತ್ ಕುಮಾರ್ ಸುದೀಪ್ ಜೊತೆ ನಟಿಸ್ತಾ ಇರುವಂತ ಎರಡನೇ ಸಿನಿಮಾ ಇದಾಗಿದೆ. ಜೊತೆಗೆ ಸಂಯುಕ್ತ ಹೊನ್ನಾಡು, ಸುಕೃತಾ ಬಾಗ್ಲೆ ಮತ್ತು ಅನಿರುದ್ಧ್ ಭಟ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಜನೀಶ್ ಬಿ ಲೋಕನಾಥ್ ಅವರ ಸಂಗೀತ ಸಂಯೋಜನೆ ಸಿನಿಮಾಗೆ ಇದೆ. ಶೇಖರ್ ಚಂದ್ರು ಛಾಯಾಗ್ರಹಣವಿದೆ. ಸುದೀಪ್ ಅವರ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ಕೊನೆಗೂ ಸಿಹಿ ಸುದ್ದಿ ಸಿಕ್ಕಂತಾಗಿದೆ. ಅಷ್ಟಕ್ಕೂ ಸುದೀಪ್ ಕೊನೆಯದಾಗಿ ಅಭಿನಯಿಸಿ ರಿಲೀಸ್ ಆದ cinema Vikrant Rona. Vikrant Rona cinema release ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅದಾದ ಬಳಿಕ ಸುದೀಪ್ ಅಭಿನಯದ ಯಾವುದೇ ಸಿನಿಮಾ ಇಲ್ಲಿವರೆಗೂ ರಿಲೀಸ್ ಆಗಿಲ್ಲ.
ಎರಡು ವರ್ಷಗಳಿಗೆ ಒಂದು ಸಿನಿಮಾವನ್ನ ಒಬ್ಬ ಸ್ಟಾರ್ ನಟ ಮಾಡ್ತಾರೆ ಅಂದ್ರೆ ಚಿತ್ರಮಂದಿರಗಳ ಕಥೆ ಏನು? ಇದು ಒಂದು ನಟನ ಕಥೆಯಲ್ಲ, ಬಹುತೇಕ ಎಲ್ಲಾ ನಟರು ಇದೇ ರೀತಿ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಸ್ಟಾರ್ ನಟರ ಸಿನಿಮಾಗಳ ಸಂಖ್ಯೆ ಕ್ಷೀಣಿಸ್ತಾ ಇರೋದಕ್ಕೆ ಕಾರಣವೇನು ಅಂತ ನೋಡೋದಾದ್ರೆ, ಈಗ ಚಿತ್ರರಂಗದಲ್ಲಿ ಒಂದು ಟ್ರೆಂಡ್ ನಡೀತಾ ಇದೆ. ನಮ್ಮ ಸಿನಿಮಾವನ್ನ ಬೇರೆಯವರು ರೀಮೇಕ್ ಮಾಡೋದಕ್ಕಿಂತ ನಾವೇ ಎಲ್ಲಾ ಭಾಷೆಗೂ ಡಬ್ ಮಾಡಿ ರಿಲೀಸ್ ಮಾಡಿದ್ರೆ ಉತ್ತಮ ಲಾಭ ಗಳಿಸಬಹುದು ಎನ್ನುವ ಗೋಜಿನಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳ ಟ್ರೆಂಡ್ ಶುರುವಾಯಿತು. ಕನ್ನಡದಲ್ಲಿ ಮೊದಲ ಬಾರಿಗೆ ರವಿಚಂದ್ರನ್ ಶಾಂತಿ ಕ್ರಾಂತಿ ಸಿನಿಮಾವನ್ನ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಮಾಡಿದ್ರು. ಈ ಟ್ರೆಂಡ್ ಪ್ರಖ್ಯಾತಿಯಾಗಿದ್ದು ಮಾತ್ರ ಬಾಹುಬಲಿ ಸಿನಿಮಾದ ಮೂಲಕ. ಇದಾದ ಬಳಿಕ ಕನ್ನಡದಲ್ಲಿ ಇದನ್ನ ಅಳವಡಿಸಿಕೊಂಡಿದ್ದು ಸ್ಟಾರ್ ನಟ ಯಶ್. ಕೆಜಿಎಫ್ ಸಿನಿಮಾ ಮೂಲಕ ಪ್ಯಾನ್ ಇಂಡಿಯಾ ಅನ್ನುವಂಥ ಕಾನ್ಸೆಪ್ಟ್ ಕನ್ನಡದಲ್ಲಿ ಜಾರಿಗೆ ಬಂತು. ಕೆಜಿಎಫ್ ಸಿನಿಮಾ ಯಶಸ್ಸು ಕಾಣ್ತಾ ಇದ್ದಂತೆ ಬಹುತೇಕ ಎಲ್ಲಾ ಸ್ಟಾರ್ ನಟರು ಕೂಡ ಪ್ಯಾನ್ ಇಂಡಿಯಾ ಸಿನಿಮಾದ ಹಿಂದೆ ಬಿದ್ರು. ಮೊದಲು ಹತ್ತು ಕೋಟಿಯಲ್ಲಿ ಸಿನಿಮಾ ನಿರ್ಮಾಣವಾಗ್ತಾ ಇದ್ವು. ಈಗ ಈ ಪ್ಯಾನ್ ಇಂಡಿಯಾ ಟ್ರೆಂಡ್ ಶುರುವಾದ ಬಳಿಕ ಸಿನಿಮಾಗಳ ಬಜೆಟ್ ಮುನ್ನೂರರಿಂದ ನಾನೂರು ಕೋಟಿ ರೂಪಾಯಿವರೆಗೆ ಹೋಯಿತು. ಕತೆ ಎಲ್ಲ ಸಿನಿಮಾದಲ್ಲೂ ಹೊಡಿಬಡಿನೇ. ಇದಕ್ಕೆ ಆಕ್ಷನ್ ಥ್ರಿಲ್ಲರ್ ಅನ್ನುವಂಥ ಟೈಟಲ್ ಬೇರೆ. ಬೃಹತ್ ಸೆಟ್ಗಳನ್ನ ಹಾಕಿ ದೊಡ್ಡ ಬಜೆಟ್ನಲ್ಲಿ ಸಿನಿಮಾ ಮಾಡೋದಕ್ಕೆ ಪ್ರಾರಂಭವಾದ ಮೇಲೆ ಇದಕ್ಕೆ ಹೆಚ್ಚಿನ ಸಮಯವನ್ನ ಕೂಡ ಮೀಸಲಿಡಲಾಯಿತು. ಹಾಗಾಗಿ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳ ಸಂಖ್ಯೆ ತುಂಬಾನೇ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಕುಟುಂಬ ಸಮೇತರಾಗಿ ಥಿಯೇಟರ್ಗೆ ಬರುವವರ ಸಂಖ್ಯೆಯು ಕೂಡ ಕ್ಷೀಣಿಸ್ತಾ ಬಂದಿದೆ. ಅದರಲ್ಲೂ ಸ್ಟಾರ್ ನಟರು ಕೇವಲ ಆಕ್ಷನ್ ಸಿನಿಮಾಗಳಲ್ಲೇ ಬ್ಯುಸಿಯಾಗಿರೋದ್ರಿಂದ ಕುಟುಂಬದವರು ಒಟ್ಟಿಗೆ ಕೂತು ನೋಡುವ ಸಿನಿಮಾಗಳು ಬೆರಳೆಣಿಕೆಗೆ ಬಂದು ನಿಂತಿವೆ. ಹೀಗಾಗಿ ಇದು ಚಿತ್ರಮಂದಿರದ ಮೇಲೂ ಪ್ರತಿಕೂಲ ಪರಿಣಾಮವನ್ನ ಬೀರ್ತಾ ಇದೆ. ಇದು ಕೆಲವು ಥಿಯೇಟರ್ ಮುಚ್ಚೋದಕ್ಕೂ ಕೂಡ ಕಾರಣವಾಗ್ತಾ ಇದೆ. ಇದು ಕೇವಲ ಸ್ಯಾಂಡಲ್ವುಡ್ ನಲ್ಲಿ ಮಾತ್ರ ನಡೀತಾ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಹೀಗೆ ಹೇಳಿದ್ರೆ ತಪ್ಪಾಗುತ್ತೆ. ಟಾಲಿವುಡ್ ನಲ್ಲೂ ಕೂಡ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಬಂದ ಮೇಲೆ ಸ್ಟಾರ್ ನಟರ ಸಿನಿಮಾಗಳು ಕಡಿಮೆಯಾಗಿದೆ. ಉದಾಹರಣೆಗೆ ತ್ರಿಪಲ್ ಆರ್ ಸಿನಿಮಾ ಬಳಿಕ ರಾಮ್ ಚರಣ್ ದಾಗ್ಲಿ, ಜೂನಿಯರ್ ಎನ್ ಟಿ ಆರ್ ದಾಗ್ಲಿ ಸಿನಿಮಾಗಳೇ ರಿಲೀಸ್ ಆಗಿಲ್ಲ. ಇನ್ನು ಅಲ್ಲು ಅರ್ಜುನ್ ಕೂಡ ಪುಷ್ಪ ಸಿನಿಮಾ ರಿಲೀಸ್ ಆದ ಬಳಿಕ ಪುಷ್ಪ ಟೂ ನಲ್ಲಿ ಬ್ಯುಸಿಯಾಗಿದ್ದು ಈ ಸಿನಿಮಾದ ರಿಲೀಸ್ ದಿನಾಂಕ ಮುಂದಕ್ಕೆ ಹೋಗ್ತಾನೆ ಇದೆ. ಇನ್ನು ಕನ್ನಡದಲ್ಲಿ ರಿಷಬ್ ಶೆಟ್ಟಿ ಕಾಂತಾರ ಸಿನಿಮಾ ಬಳಿಕ ಕಾಂತಾರ ಪ್ರೀಕ್ವೆಲ್ ನಲ್ಲಿ ನಿರತರಾಗಿದ್ದು ಈ ಸಿನಿಮಾ ಮುಂದಿನ ವರ್ಷ ರಿಲೀಸ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಕ್ಷಿತ್ ಶೆಟ್ಟಿ ಕೂಡ ಸಪ್ತಸಾಗರದಾಚೆಯಲ್ಲೋ ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಮಾಡೋದಕ್ಕೆ ಸರಿಸುಮಾರು ಮೂರರಿಂದ ನಾಲ್ಕು ವರ್ಷಗಳನ್ನ ತೆಗೆದುಕೊಂಡಿದ್ರು. ಅದಾದ ಬಳಿಕ ರಕ್ಷಿತ್ ಶೆಟ್ಟಿ ಸಿನಿಮಾ ಕೂಡ ಯಾವುದು ರಿಲೀಸ್ ಆಗಿಲ್ಲ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾತ್ರ ಈ ಪ್ಯಾನ್ ಇಂಡಿಯಾ ಗೋಜಿಗೆ ಹೋಗಿರ್ಲಿಲ್ಲ. ವರ್ಷಕ್ಕೆ ಮೂರ್ನಾಲ್ಕು ಸಿನಿಮಾಗಳನ್ನ ಕೊಡ್ತಾ ಇದ್ರು. ಆದ್ರೆ ಈಗ ದರ್ಶನ್ ಕೊಲೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರೋದ್ರಿಂದ ಅವರು ಯಾವಾಗ ಜೈಲಿನಿಂದ ರಿಲೀಸ್ ಆಗ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸದ್ಯದಲ್ಲಿ ದರ್ಶನ್ ಸಿನಿಮಾ ಮಾಡೋದು ಕಷ್ಟ. ಹೀಗೆ ಎಲ್ಲಾ ಸ್ಟಾರ್ ನಟರು ಆಕ್ಷನ್ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೋಗಿರೋದ್ರಿಂದ ಮೂರು ನಾಲ್ಕು ವರ್ಷಕ್ಕೊಮ್ಮೆ ಒಂದು ಸಿನಿಮಾ ರಿಲೀಸ್ ಮಾಡ್ತಾ ಇರೋದ್ರಿಂದ ಪ್ರೇಕ್ಷಕರು ಬಕಪಕ್ಷಿಗಳಂತೆ ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಇನ್ಮುಂದೆನಾದ್ರೂ ಸಿನಿಮಾ ನಟರು ಒಂದೇ ಟ್ರೆಂಡ್ ಅನ್ನ ಫಾಲೋ ಮಾಡೋದ್ ಬಿಟ್ಟು ಸ್ವಲ್ಪ ವಿಭಿನ್ನವಾಗಿ ಯೋಚಿಸಿ ಸಿನಿಮಾ ಮಾಡಿದ್ರೆ ಪ್ರೇಕ್ಷಕರಿಗೂ ಮನೋರಂಜನೆ ಸಿಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.